ತೀರ್ಥಹಳ್ಳಿಯ ಶ್ರೀ ಭೀಮನಕಟ್ಟೆ ಮಠದಲ್ಲಿ ಶ್ರೀ ರಘುಮಾನ್ಯ ತೀರ್ಥ ಶ್ರೀಪಾದರ ಆರಾಧನೆ ಪ್ರಯುಕ್ತ ಪಲಿಮಾರು ಉಭಯ ಶ್ರೀಪಾದರಿಂದ ಸಂಸ್ಥಾನ ಪೂಜೆ, ಪಲಿಮಾರು ಮಠಾಧೀಶರಿಂದ ಶ್ರೀಪಾದರಿಗೆ ಎಪ್ಪತ್ತರ ಗೌರವಾರ್ಪಣೆ ನೆರವೇರಿತು. ಕಿರಿಯತಿ ವಿದ್ಯಾರಾಜೇಶ್ವರ ತೀರ್ಥ ಶ್ರೀಪಾದರು ಉಪಸ್ಥಿತರಿದ್ದರು. ಭೀಮನಕಟ್ಟೆ ಮಠದ ರಘುವರೇಂದ್ರ ತೀರ್ಥ ಶ್ರೀಪಾದರು ಕಡೆಗಾರ್ ಶ್ರೀಶಾಚಾರ್ಯ ಅವರನ್ನು ಸಮಾಜ ಸೇವೆಗಾಗಿ ಶ್ರೀ ಪ್ರವೀರಮಾನ್ಯ ಬಿರುದು ನೀಡಿ ಸನ್ಮಾನಿಸಿದರು.
ಕೊಡದೆ ಎಲ್ಲವನ್ನೂ ಚೆನ್ನಾಗಿ ನಿರ್ವಹಣೆ ಮಾಡ್ತಾರೆ. ಯಾವುದೇ ಕಾರ್ಯಕ್ರಮ ನಡಿಬೇಕು, ನಿಮ್ಗೆ ಬೇಕಾದರೆ ನೀವು ನೋಡಿ, ನಾನು ಸುಳ್ಳು ಹೇಳೋದಲ್ಲ. ನಿಮ್ಮ ಕಾರ್ಯಕ್ರಮಕ್ಕೆ ಮೋದಿ ಬರಬೇಕಾ, ಶ್ರೀಶ ಭಟ್ರ ಹತ್ರ ಹೇಳಿ, ಅವ್ರು ಕರ್ಕೊಂಡು ಬಂದು ನಿಲ್ಲಿಸ್ತಾರೆ. ಅಂತಹ ಶಕ್ತಿ ದೇವರು ಅವರ ಹತ್ರ ಕೊಟ್ಟಿದ್ದಾರೆ.
ನಮ್ಮ ಕಡೆಕಾರು ಶ್ರೀಶಾಚಾರ್ಯರನ್ನ ಎಲ್ಲ ಶ್ರೀಶಣ್ಣ ಶ್ರೀಶಣ್ಣ ಅಂತಾನೆ ಕರೆಯುವಂಥದ್ದು. ನಮ್ಮ ಪೂರ್ವಾಶ್ರಮದಿಂದಲೂ ಕೂಡ ಪರಿಚಿತರು. ಆ, ಶ್ರೀಶಾಚಾರ್ಯರ ವೈಶಿಷ್ಟ್ಯ ಏನಂದರೆ, ಅವರು ವಿಶೇಷವಾಗಿ ಪದವಿಯನ್ನು ಹೊಂದಿದವರಲ್ಲ. ಆದರೆ ಮಠ ಮೊದಲು ಪುತ್ತಿಗೆ ಮಠದಲ್ಲಿ ನಾವು ಒಟ್ಟಿಗೆ ಇದ್ದವರೇ. ಮತ್ತೆ ಅವರೀಗ ಪಲಿಮಾರು ಮಠದ ವಿಶೇಷವಾಗಿ ಪಿ ಆರ್ ಆಗಿ ಸೇವೆ ಮಾಡ್ತಾ ಇದ್ದಾರೆ. ದೇಶ ಸಂಚಾರ ಮಾಡಬೇಕು, ಕ್ಷೇತ್ರ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ವ್ಯವಸ್ಥೆ ಮಾಡಬೇಕು. ಒಂದೊಂದು ಪ್ರಾಂತ್ಯಕ್ಕೆ ಹೋದಾಗ ಒಂದೊಂದು ಭಾಷೆ. ಆದರೆ ಇವರಿಗೆ ಯಾವ ಕನ್ನಡ, ತುಳು ಇದು ವಿಶೇಷವಾಗಿ ಚೆನ್ನಾಗಿ ಗೊತ್ತಿದೆ. ಅನ್ಯ ಭಾಷೆಗಳು, ಅದು ತಮಿಳಿರಲಿ, ತೆಲುಗಿರಲಿ, ಯಾವುದೇ ಇರಲಿ, ಅಲ್ಲಿಯ ವ್ಯಕ್ತಿಗಳ ಜೊತೆಗೆ ಸಂವಹನವನ್ನು ಮಾಡಿ ಕಾರ್ಯವನ್ನು ಸಾಧಿಸುವ ದೊಡ್ಡ ಶಕ್ತಿ ಅದು ಶ್ರೀಶಾಚಾರ್ಯರಲ್ಲಿದೆ. ಅಷ್ಟೇ ಅಲ್ಲ, ಸರಕಾರದಲ್ಲಿ ಆಗಬೇಕಾದ ಕಾರ್ಯಗಳು, ಮಠ ಮಂದಿರಗಳಿಗೆ ಸಮಸ್ಯೆ ಇರುವಂತದ್ದೇ ನಮಗೆ ವಿರುದ್ಧವಾದ ಸರಕಾರ ಇದ್ದಾಗ ಅಥವಾ ಸರಕಾರ ಯಾವುದೇ ಇರಲಿ, ಆ ಸರಕಾರದ ಅಧಿಕಾರಿಗಳನ್ನು ಹಿಡಿದುಕೊಂಡು ಕೆಲಸವನ್ನು ಸಾಧಿಸಿಕೊಂಡು ಬರುವುದು ಎಲ್ಲರಿಗೂ ಆಗುವುದಿಲ್ಲ. ನನಗೆ ಒಳ್ಳೆ ವಿದ್ಯೆ ಇದೆ, ಹಾಗಾಗಿ ನಾನು ಹೋಗಿ ಇಂಥ